Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಮಾದರಿಯನ್ನು ನಾವು ನೋಡ್ಬೋದು. ಅತ್ಯಂತ ಒಂದು ಒಳ್ಳೆಯ ಕ್ಷೇತ್ರ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಮಗೆ ಬೇರೆ ಬೇರೆ ಸಂಸತ್ ಸದಸ್ಯರು ಅವರು ತಮ್ಮ ಕ್ಷೇತ್ರದ ಎಲ್ಲಿ ಅಂತ ಹೇಳಿದ ತಕ್ಷಣ ಅವ್ರು ಒಂದು ಸ್ವಲ್ಪ ಪರಿಚಯ ಮಾಡಬೇಕು, ಹೌದು ಇಲ್ಲಿದೆ ಇದು.
ಸಮಾನ ಮನಸ್ಕರಾದ ನಾವು ಮಾಜಿ ಸೈನಿಕರು ಜೊತೆ ಸೇರಿ ಚರ್ಚಿಸಿ ಹುದಿಕೇರಿಯಲ್ಲಿ ನಾವು ಆಗಲೇ ತಿಳಿಸಿದ ಉದ್ದೇಶವನ್ನು ಇಟ್ಟುಕೊಂಡು ಗ್ರಾಮ ಸಭೆಯಲ್ಲಿ ಚರ್ಚಿಸಿದಾಗ ಪಂಚಾಯಿತಿ ಅಧ್ಯಕ್ಷರು, ಪಿಡಿಒ ಅವರು ಸದ ಪಿಡಿಒ ಅವರು ಸದಸ್ಯರು ಹಾಗೂ ಸಾರ್ವಜನಿಕರು ಒಮ್ಮತದಿಂದ.
ತ್ರಿವೇಣಿ ಸಂಗಮತ್ ಕೂಡಿತ ಪರಿಯುವ ಕಾವೇರಿ, ಕೂಡಿತ ಪರಿಯುವ ಕಾವೇರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತೀಯ ಒಂದು ಪದಾತಿ ದಿನ, ಇಂಡಿಯನ್ ಇನ್ಫೆಂಟ್ರಿ ಡೇ, ಆ ಒಂದು ಸಂದರ್ಭದಲ್ಲಿ ನೀವು ಈ ಕಾರ್ಯಕ್ರಮ ಇಟ್ಕೊಂಡಿರೋದು ಅತ್ಯಂತ ಒಂದು ಅರ್ಥಪೂರ್ಣ. ನಮ್ಮ ಭಾರತೀಯ ಒಂದು ಇನ್ಫೆಂಟ್ರಿ ಏನಿದೆ ಮತ್ತು ಎಲ್ಲ ಸಸ ಇಡೀ ಒಂದು ಸಶಸ್ತ್ರ ಸೇನಾಪಡೆ, ನಾವು ಯಾವತ್ತೂ ಸಹ ಆಭಾರಿಯಾಗಿದ್ದೀವಿ. ನಮ್ಮ ಗಡಿ ಭಾಗವನ್ನು ರಕ್ಷಣೆ ಮಾಡೋ ಮೂಲಕ ಸಮಸ್ತ ಭಾರತೀಯರಿಗೆ ನೆಮ್ಮದಿಯಾಗಿ ನಿದ್ದೆ ಮಾಡುವಂಥದ್ದು ಏನು ಒಂದು ಅವಕಾಶ ಇದೆ, ಅದು ನಿಮ್ಮಿಂದಾನೇ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಸದಾ ನಿಮಗೆ ಒಂದು ಕೃತಜ್ಞತರಿರ್ತೀವಿ ಮತ್ತು ಸದಾ ನಿಮಗೆ ಆಭಾರಿ ಆಗ್ತೀವಿ ಅಂತ ಈ ಒಂದು ವೇದಿಕೆ ಮೂಲಕ ಹೇಳ್ತಾ, ತಮ್ಮ ಮಾಜಿ ಸೈನಿಕರ ಸಂಘ ಇವತ್ತು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಈ ಸ್ಮಾರಕ ಮೂಲಕ ಯಾರು ಹುತಾತ್ಮರಾಗಿರ್ತಕ್ಕಂಥ ಸೈನಿಕರು ಮತ್ತು ಏನು ಸೇವೆ ಸಲ್ಲಿಸೋ ದೃಷ್ಟಿಯಲ್ಲಿ ನಿರಂತರವಾಗಿ ತೊಡಗಿಸಿರುವಂಥದ್ದು ನಮ್ಮ ಯೋಧರು, ಅವ್ರಿಗೂ ಕೂಡ ನಿತ್ಯ ಒಂದು ಸ್ಮರಣೆ ಮಾಡೋ ದೃಷ್ಟಿಯಲ್ಲಿ ಈ ಒಂದು ಸ್ಮಾರಕ ಆಗಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಯಾಕಂದರೆ ಬೇರೆ ಬೇರೆ ಪುತ್ಲಿಗಳು ಇರ್ತಾರೆ, ಅನೇಕ ಒಂದು ಮಹಾನ್ ವ್ಯಕ್ತಿಗಳ ಒಂದು ಪುತ್ಲಿಗಳಿರುತ್ತೆ. ಆದರೆ ಗಡಿ ಭಾಗದಲ್ಲಿ ಅವರ ಹೆಸರು ಯಾರು ಕೂಡ ಸ್ಮರಣೆ ಮಾಡುವಂಥದ್ದು ಅವಕಾಶ ಇರಲ್ಲ. ನಿತ್ಯ ಈ ಒಂದು ಸ್ಮಾರಕ ಮೂಲಕ ಆದರೂ ಸಹ ನಮಗೆ ಆ ಗಡಿ ಏನು ರಕ್ಷಣೆ ಮಾಡುವಂಥದ್ದು, ಯೋಧರನ್ನು ಸ್ಮರಣೆ ಮಾಡುವಂಥದ್ದು ಏನು ಅವಕಾಶ ಸಿಕ್ಕಿದೆ, ಅದು ನಿಜಕ್ಕೂ ನಾವೆಲ್ಲರೂ ಈ ಸಂದರ್ಭದಲ್ಲಿ ನಿಮ್ಮ ಸಂಘಕ್ಕೆ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇಂಥ ಒಂದು ಒಳ್ಳೆ ಕೆಲಸಕ್ಕಾಗಿ ನಾವು ಕೂಡ ಕೈ ಜೋಡಿಸ್ಲಿಕ್ಕೆ ಯಾವತ್ತೂ ಸಹ ಸಿದ್ಧ ಇದ್ದೀವಿ ಅಂತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಹೇಳಿದೆ, ಇವತ್ತು ಇಂಡಿಯನ್ ಇನ್ಫೆಂಟ್ರಿ ಡೇ ಅಂತ. ಇಲ್ಲಿ ನೈನ್ಟೀನ್ತ್ ಮಡ್ರಾಸ್ದವರು ಇದ್ದಾರೆ, ಬಹುಶಃ ಏಯ್ಟೀನ್ತ್ ಮಡ್ರಾಸ್ದವರು ಇದ್ದಾರೆ. ಭಾಳ ಹೆಮ್ಮೆಯ ವಿಚಾರ. ಏಯ್ಟೀನ್ತ್ ಮದ್ರಾಸ್ ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಮೈಸೂರು ಇನ್ಫೆಂಟ್ರಿ ಆಗಿತ್ತು. ಮೈಸೂರು ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಜೋಡಿಸಿ ಅದನ್ನ ಏಯ್ಟೀನ್ತ್ ಮದ್ರಾಸ್ ಮಾಡಿದರು. ಇವತ್ತುವರೆಗೂ ಒಳ್ಳೆ ಸಂಬಂಧ ಇದೆ. ಇವತ್ತುವರೆಗೂ ಕೂಡ ನಮ್ಮ ಗಂಡ್ಬೆರುಂಡ ಲಾಂಛನನೇ ಬಳಸೋದು ಅವರು. ಸೊ ಅದಕ್ಕಾಗಿ ಏಯ್ಟೀನ್ತ್ ಮಡ್ರಾಸ್ದವರು ಇದ್ದಾರೆ. ಮತ್ತು ಅನೇಕ ಒಂದು ರೆಜಿಮೆಂಟ್ಗಳ ಒಂದು ಇವತ್ತು ಸದಸ್ಯರಿದ್ದಾರೆ ಇಲ್ಲಿ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಸೇವೆ, ಅವರ ಒಂದು ದೇಶದ ರಕ್ಷಣೆಗಾಗಿ ಅವ್ರು ಮಾಡ್ತಾ ಇರುವಂಥದ್ದು ಸೇವೆ, ಅದನ್ನ ಸ್ಮರಣೆ ಮಾಡ್ತಾ ಹುದಿಕೇರಿ ಒಂದು ನಿಜಕ್ಕೂ ಈ ರಾಷ್ಟ್ರೀಯತೆ ಇರ್ಬೋದು, ಭಾರತೀಯತೆ ಇರ್ಬೋದು, ಭಾರತೀಯ ಪಾರಂಪರೆ ಇರ್ಬೋದು, ಎಲ್ಲಕ್ಕೂ ಕೂಡ ಒಂದು ಭದ್ರಕೋಟೆ ಅಂತ ಹೇಳ್ಬೋದು. ಇಡೀ ಕೊಡಗುನೇ ರಾಷ್ಟ್ರೀಯತೆಯ ಭಾವನೆ ಇಲ್ಲಿ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಇಂಥ ಒಂದು ನಾಡು ಯಾವ ಯಾವುದೇ ಒಂದು ಆಚೆಯಿಂದ ಬಂದಿರುವಂಥದ್ದು ರಾಜಮನೆತನಗಳಿರ್ಬೋದು, ನಮ್ಮ ವಂಶದವರೇ ಇಲ್ಲಿಗೆ ಚಿಕ್ಕದೇವರಾಜ ಒಡೆಯರ್ ಅವರು ಭಾಗಮಂಡಲವರೆಗೆ ಬಂದರು. ಆದರೆ ಇಲ್ಲಿ ಒಂದು ದೊಡ್ಡ ಸೋಲನ್ನು ಅನುಭವಿಸಿದ ನಂತರ ಬರೀ ಟ್ರಿಬ್ಯೂಟರಿ ಅಲಯನ್ಸ್ ಸಾಕು ಅಂತ ಹೇಳಿ ಅವರು ಕೂಡ ವಾಪಸ್ ಹೋಗಿದ್ರು. ನಂತರ ಹೈದರ್ ಟಿಪ್ಪು ಕಾಲದಲ್ಲಿ ಎಷ್ಟು ಸತಿ ಬಂದಿದ್ರೂ ಸಹ ಅವ್ರು ಯಾವುದೇ ರೀತಿ ಇಲ್ಲಿ ಯಶಸ್ವಿ ಆಗಿಲ್ಲ. ಯಾವುದೋ ಒಂದು ಒಂದು ಯುದ್ಧದಲ್ಲಿ ಅವರು ಗೆದ್ದಿದ್ರು ಸಹ ಸಂಪೂರ್ಣವಾಗಿ ಇಲ್ಲಿ ಬಂದು ಈ ಕ್ಷೇತ್ರವನ್ನು ನಿಯಂತ್ರಣ ಮಾಡೋದ್ರಲ್ಲಿ ಯಾವತ್ತೂ ಸಹ ಅವರು ಯಶಸ್ವಿ ಆಗಲಿಲ್ಲ. ಅಂಥ ಒಂದು ಅದ್ಭುತವಾದಂಥ ಒಂದು ಕ್ಷೇತ್ರ ಇದು. ಇವತ್ತು ಬರೀ ಕೊಡಗುಗಲ್ಲ, ಇಡೀ ಭಾರತಕ್ಕೆ ಆ ರಕ್ಷಣೆಯ ದೃಷ್ಟಿಯಲ್ಲಿ ಸೇವೆ ಸಲ್ಲಿಸ್ತಾ ಬಂದಿರತಕ್ಕಂಥ ಈ ಒಂದು ಪ್ರದೇಶ ನಿಜಕ್ಕೂ ನಮ್ಮೆಲ್ಲರಿಗೂ ಕೂಡ ಮಾದರಿ. ರಾಷ್ಟ್ರೀಯತೆ, ಭಾರತೀಯತೆ, ಭಾರತೀಯ ಪಾರಂಪರೆ, ಮತ್ತು ಅದರಲ್ಲಿ ಭಾರತೀಯ ಪಾರಂಪರೆಯಲ್ಲಿ ಒಂದು ಅನನ್ಯ ಪಾರಂಪರೆ ಯಾವ ರೀತಿ ಅದನ್ನ ಇಟ್ಕೋಬೇಕಾಗಿ ನೀವಾಗೆ ಯಾವುದೇ ಒಂದು ಕಮ್ಯುನಿಟಿ ಅಲ್ಲ, ಇಡೀ ಸಮಸ್ತ ಕೊಡಗಿನ ನಿವಾಸಿಗಳು ಯಾವ ರೀತಿಯ ಭಾರತೀಯ ಒಂದು ಪಾರಂಪರೆಯನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಎಲ್ಲ ಶ್ಲಾಘನೀಯ. ನಾವೆಲ್ಲರೂ ಕಲಿಬೇಕಾಗಿದೆ. ಎಲ್ಲ ಕ್ಷೇತ್ರದಲ್ಲೂ ನೋಡಿದ್ರೆ ನೋಡಿದ್ರೂ ಕೂಡ ಇಲ್ಲಿ ಕೊಡಗುವಲ್ಲಿ ಒಂದು ಮಾದರಿಯನ್ನು ನಾವು ನೋಡ್ಬೋದು. ಅತ್ಯಂತ ಒಂದು ಒಳ್ಳೆಯ ಕ್ಷೇತ್ರ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಮಗೆ ಬೇರೆ ಬೇರೆ ಸಂಸತ್ ಸದಸ್ಯರು ಅವರು ತಮ್ಮ ಕ್ಷೇತ್ರದ ಎಲ್ಲಿ ಅಂತ ಹೇಳಿದ ತಕ್ಷಣ ಅವ್ರು ಒಂದು ಸ್ವಲ್ಪ ಪರಿಚಯ ಮಾಡಬೇಕು. ಹೌದು, ಇಲ್ಲಿದೆ, ಇದು ಯಾವುದೋ ಒಂದು ಕ್ಷೇತ್ರ, ಆ ಒಂದು ರಾಜ್ಯದಲ್ಲಿದೆ, ಆ ಒಂದು ಭಾಗದಲ್ಲಿದೆ, ಅದು ಏನಕ್ಕೆ ಅದು ಪ್ರಸಿದ್ಧ ಅಂತ ಹೇಳಬೇಕಾಗಿದೆ. ಆದರೆ ಮೈಸೂರು ಮತ್ತು ಕೊಡಗು ಹೇಳಿದ ತಕ್ಷಣ ಯಾರಿಗೂ ಅದರ ಪರಿಚಯ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕಂದರೆ ಕೊಡಗು ತಮ್ಮದೇ ಆದಂಥ ಒಂದು ಇತಿಹಾಸ ಇದೆ. ತಮ್ಮ ದೇಶಕ್ಕಾಗಿ ನೀವೆಲ್ಲರೂ ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದ ನಮ್ಗೆ ಯಾರಿಗೂ ಯಾವುದೇ ರೀತಿ ಈ ಒಂದು ಕ್ಷೇತ್ರದ ಒಂದು ಪರಿಚಯ ಮಾಡೋ ಅವಶ್ಯಕತೆಯೇ ಇಲ್ಲ.
ಅಂಥ ಒಂದು ಅದ್ಭುತವಾದಂಥ ಕ್ಷೇತ್ರವನ್ನು ಪ್ರತಿನಿಧಿಸೋದು ನಿಜಕ್ಕೂ ನಾನೇ ಪುಣ್ಯವಂತರು ಅಂತ ಹೇಳೋಕ್ಕೆ ಈ ವೇದಿಕೆ ಮೂಲಕ ಇಷ್ಟಪಡ್ತೀನಿ. ಅಷ್ಟು ಹೇಳ್ತಾ ನಮ್ಮ ಹುದಿಕೇರಿ ಭಾಗದಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಈ ಗ್ರಾಮ ಸಡಕ್ ಮೂಲಕ ಒಂದು ರಸ್ತೆ ಈ ಭಾಗದಲ್ಲೇ ಅದು ಅಭಿವೃದ್ಧಿ ಆಗ್ತಾ ಇದೆ. ಜೊತೆಗೆ ನಮ್ಮ ಜಲ್ ಜೀವನ್ ಮಿಷನು ಕೂಡ ನಾವು ಇಲ್ಲಿಯ ಗ್ರಾಮ ಪಂಚಾಯತಿಗೆ ನಿಜಕ್ಕೂ ಶುಭಾಶಯಗಳನ್ನು ಸಲ್ಲಿಸಬೇಕಾಗಿದೆ. ಯಶಸ್ವಿಯಾಗಿ ಆ ಒಂದು ಕೆಲಸ ಪೂರ್ಣಗೊಂಡಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಅವ್ರಿಗೆ ಅದು ಕೀರ್ತಿ ಸಲ್ಲಬೇಕಾಗಿರ್ತಕ್ಕಂಥದ್ದು. ಅವ್ರಿಗೂ ಕೂಡ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೊತೆಗೆ ಅನೇಕ ಕೆಲಸ ಕಾಮಗಾರಿಗಳು ನಡೀತಾ ಇದೆ. ಈ ಸೆಲ್ ಟವರ್ಗಳು ವಿಷಯನೂ ಕೂಡ ಈ ಭಾಗದಲ್ಲೂ ಕೂಡ ಬಂದಿದೆ. ಅದನ್ನು ಕೂಡ ಪೂರ್ಣಗೊಳಿಸುವ ದೃಷ್ಟಿಯಲ್ಲಿ ನಾವು ಆಗಲೇ ಸಚಿವರ ಜೊತೆ ಮಾತಾಡಿದ್ದೀವಿ. ಜೊತೆಗೆ ಈ ಕೊಡವ ಸಮಾಜ ಇಲ್ಲಿ ಚುನಾವಣೆಯಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ನಮ್ಮ ಸುವಿನವರೇ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಆ ಒಂದು ಸಂದರ್ಭದಲ್ಲಿ ಅವ್ರು ಕೇಳಿದರೆ ಈ ಒಂದು ಕೊಡವ ಸಮಾಜಕ್ಕೆ ನಾವು ಒಂದು ಒಳ್ಳೆ ಫಂಡ್ ಕೊಡಬೇಕಂತ. ಸೊ ದಯವಿಟ್ಟು ಬಂದು ಕಾರ್ಯಾಲಯದಲ್ಲಿ ಚರ್ಚೆ ಮಾಡಿ ಶೀಘ್ರದಲ್ಲೇ ಅದು ಕೊಟ್ಟು ಈ ಒಂದು ಕೆಲಸನೂ ಕೂಡ ಮುಗಿಸೋಣ ಅಂತ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಸಮುದಾಯ ಭವನ ನಿಜಕ್ಕೂ ಎಲ್ಲರಿಗೂ ಒಂದು ಲಾಭ ಆಗುವಂಥದ್ದು ಒಂದು ವ್ಯವಸ್ಥೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಕೆಲಸ ಆಗಬೇಕಾಗಿದೆ. ಜೊತೆಗೆ ಹಿಂದೆನೇ ಆ I mask light ಕೂಡ ಕೊಟ್ಟಿದ್ದೀವಿ. ಆ ಕೆಲಸನೂ ಕೂಡ ಪೂರ್ಣಗೊಳಿಸುವುದರಲ್ಲಿ ನಾವು ಮುಂದೆ ತೊಡಗಿಸ್ತೀವಿ ಅಂತ ಹೇಳ್ತಾ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಭಾಳಷ್ಟು ಗಣ್ಯರುಗಳಿದ್ದಾರೆ ಮತ್ತು ನಮ್ಮ ಯೋಧರು ಎಲ್ಲರೂ ಇದ್ದಾರೆ ಇಲ್ಲಿ. ಮಾಜಿ ಸೇನೆ ಸೇನೆ ಒಂದು ಸಂಘದ ಎಲ್ಲ ಸದಸ್ಯರಿದ್ದಾರೆ ಇಲ್ಲಿ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಮ್ಮ ಹುದಿಕೇರಿ ಈ ಭಾಗದ ಎಲ್ಲ ನಿವಾಸಿಗಳಿಗೆ ವಿಶೇಷವಾದಂಥ ಶುಭಾಶಯಗಳು. ಈ ಒಂದು ಒಳ್ಳೆ ಕೆಲಸ ನಿರಂತರವಾಗಿ ನಡೀತಾ ಇರಲಿ. ಮತ್ತು ನಿಮ್ಮ ಏನು ಮಾಜಿ ಸೈನಿಕರ ಸಂಘನೂ ಕೂಡ ಅವರ ಸ್ಮಾರಕಕ್ಕಾಗಿ ಏನು ವೆಚ್ಚ ಇದೆ ಅದನ್ನು ಕೂಡ ಒಂದು ಜಾಸ್ತಿನೇ ಆಗಿದೆ ಅಂತ ಹೇಳಿದರೆ. ಈ ವರ್ಷದ್ದು ನಿಮಗೆ ಗೊತ್ತಿದೆ, ಇದು ಒಂದು ಕಡ್ಕೊಳದಿಂದ ಸಂಪಾಜೆವರೆಗೂ ನಮಗೆ ಟೋಟಲ್ ಒಂದು ಫೈವ್ ಕ್ರೋರ್ಸೇ ಸಿಕ್ಕದು. ಸೊ ಆ ಒಂದು ಮಿತಿಯಲ್ಲಿ ನಾವು ಇಡೀ ಕ್ಷೇತ್ರದ ಒಂದು ಎಂ ಪಿ ಲ್ಯಾಡ್ ಮೂಲಕ ಆ ಅಭಿವೃದ್ಧಿ ಮಾಡಬೇಕಾಗಿದೆ. ಸೊ ನೋಡೋಣ, ಈ ವರ್ಷ ಇಲ್ಲದೇ ಇದ್ದರೂ ಈ ಬರ ಏಪ್ರಿಲ್ ತಿಂಗಳಲ್ಲೇ ನಾವು ಮಾಡ್ಬೋದಂದರೆ ಅದನ್ನು ಕೂಡ ಮಾಡೋಕ್ಕೆ ನಾವು ಪ್ರಯತ್ನ ಮಾಡೋಣ. ಇಷ್ಟೆಲ್ಲನೂ ಕೂಡ ನಮ್ಮ ಎಂ ಪಿ ಒಂದು ಮಿತಿಯಲ್ಲಿ ಏನೇನು ಮಾಡ್ಬೋದು ಎಲ್ಲನೂ ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಕೊಡಗು ಮೈಸೂರು ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಯಾವತ್ತೂ ಸಹ ಸಿದ್ಧ. ಆ ವಿಕಸಿತ ಭಾರತದಲ್ಲಿ ಒಂದು ವಿಕಸಿತ ಕ್ಷೇತ್ರ ಮಾಡೋದಕ್ಕೆ ನಾವು ಕೂಡ ಮುಂದುವರಿತಾ ಇದ್ದೀವಿ. ಅದೇ ನಮ್ಮ ಗುರಿ. ನೀವೆಲ್ಲರೂ ಅದಕ್ಕೆ ಕೈ ಜೋಡಿಸಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ ತಮ್ಮ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಇವತ್ತು ಆ ಉದ್ಘಾಟನೆಯಲ್ಲಿ ಭಾಗವಹಿಸುವಂಥದ್ದೇನು ಅವಕಾಶ ಕೊಟ್ಟಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳು. ಮತ್ತು ಮತ್ತೊಮ್ಮೆ ನಮ್ಮ ಮಾಜಿ ಸೈನಿಕರ ಸಂಘಕ್ಕೆ ವಿಶೇಷವಾದಂಥ ಶುಭಾಶಯಗಳು, ಅಭಿನಂದನೆಗಳು, ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ನಮ್ಮ ಜಿಲ್ಲೆ ಸೈನಿಕರ ಬೀಡು ಎಂದು ಕರೆಯಲ್ಪಡ್ತದೆ. ಮಡಿಕೇರಿ, ವಿರಾಜಪೇಟೆಗಳಲ್ಲಿ ದೇಶ ರಕ್ಷಣೆಗೆ ಪ್ರಾಣ ತೆತ್ತ ವೀರ ಯೋಧರಿಗೆ ನಮನ ಸಲ್ಲಿಸಲು ವೀರ ಸ್ತಂಭಗಳಿದ್ದು, ಈ ಹುದಿಕೇರಿ ಭಾಗದಲ್ಲಿ ಅದರ ಕೊರತೆ ಕಂಡುಬಂದು ರಾಷ್ಟ್ರೀಯ ಹಬ್ಬ ಹಬ್ಬಗಳಲ್ಲಿ ಮಾಜಿ ಸೈನಿಕರು ಸೇರಿ ನಮನ ಸಲ್ಲಿಸಲು ಅವಕಾಶವಿಲ್ಲದಿರುವುದು ಮನಗೊಂಡು ಒಂದು ಸ್ಮಾರಕ ನಿರ್ಮಾಣದ ಚಿಂತನೆ ಬಂತು. ಆದ ಕಾರಣ ಅದು ವೈಯಕ್ತಿಕವಾಗಿ ಮಾಡುವ ಕೆಲಸವಲ್ಲದರಿಂದ ನಮ್ಮ ಅಂಜಿಕೇರಿ ನಾಡಿನ ಹುದಿಕೇರಿ, ಹೈಸೆಡ್ಲೂರು, ಬೆಳ್ಳೂರು, ಕೋಣಗೇರಿ ಮತ್ತು ಬೇಗೂರು ಸೇರಿಸಿ ಹುದಿಕೇರಿ ಮಾಜಿ ಸೈನಿಕರ ಸಂಘ ಸಂಘ ಸ್ಥಾಪಿಸಲು ನಿರ್ಧರಿಸಿ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘವನ್ನು ನೋಂದಣಿ ಮಾಡಿಸಲಾಗಿದೆ. ದೇಶದ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಪರಿಶ್ರಮ ಇದ್ದೇ ಇರುತ್ತದೆ. ಆದ್ದರಿಂದಲೇ ನಮ್ಮ ದೇಶ ಪ್ರಗತಿ ಈ ಮಟ್ಟಕ್ಕೆ ಏರಿ ವಿಶ್ವವೇ ನಿಬ್ಬೆರಗಾಗುವಂತೆ ಆಗಿರುತ್ತದೆ. ಹಾಗೆಯೇ ದೇಶದ ರಕ್ಷಣೆಗೆ ತನ್ನದೇ ಆದ ಪಾತ್ರವನ್ನು ಹೊಂದಿರುವ ಸೇನೆ ವಿಶಿಷ್ಟವಾಗಿ ಎಲ್ಲ ಜಾತಿ, ಧರ್ಮ, ಮತ ಎಲ್ಲವನ್ನು ಹೊರತುಪಡಿಸಿ ಒಂದೇ ಜಾತಿ ಸೈನಿಕ ಎಂಬ ಧ್ಯೇಯ ಧೋರಣೆಯೊಂದಿಗೆ ದೇಶದಲ್ಲಿ ಸೇವೆಯಲ್ಲಿ ಇರಲಿ ಅಥವಾ ನಿವೃತ್ತಿಯಾಗಿರಲಿ, ದೇಶ ಎಂದು ಬಂದಾಗ ಯಾವುದೇ ತ್ಯಾಗಕ್ಕೂ ಸಿದ್ಧನಾಗಿರುತ್ತಾರೆ. ಕೊಡಗಿನಲ್ಲಿ ಮಾಜಿ ಸೈನಿಕರಿಗೇನು ಕಮ್ಮಿ ಇಲ್ಲ. ಹಾಗೆಯೇ ಕೊಡಗಿನಲ್ಲಿ ಹಲವಾರು ಮಾಜಿ ಸೈನಿಕರ ಸಂಘಗಳಿದ್ದು ಎಲ್ಲರ ಧ್ಯೇಯ ಒಂದೇ ಆಗಿರ್ತದೆ. ಈಗ ಈಗೀಗ ಕೊಡಗಿನಲ್ಲಿ ಸೈನಿಕರ ಸಂಖ್ಯೆ ಸೇವೆಗೆ ಸೇರುವ ಸಂಖ್ಯೆ ಕ್ಷೀಣಿಸುತ್ತಿದ್ದು, ಇದಕ್ಕೆ ಹಲವಾರು ಕಾರಣಗಳಿವೆ. ನಮ್ಮ ಹುದಿಕೇರಿ ಭಾಗದಲ್ಲಿ ನೂರಕ್ಕೂ ಅಧಿಕ ಮಾಜಿ ಸೈನಿಕರಿದ್ದು, ದೇಶದ ಬಲಿದಾನಕ್ಕೆ ಪ್ರಾ ಪ್ರಾಣತ್ಯಾಗ ಮಾಡಿದ ಹುತಾತ್ಮರಾದ ಸೈನಿಕರಿಗೆ ಹಾಗೂ ದೇಶದ ಎಲ್ಲ ಹುತಾತ್ಮ ಯೋಧರಿಗೆ ಗೌರವ ಗೌರವ ನೀಡುವ ಉದ್ದೇಶದಿಂದ ಹಾಗೂ ಯುವ ಜನರಿಗೆ, ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನು ತುಂಬಲು ಅಮರ್ ಜವಾನ್ ಸ್ಮಾರಕ ನಿರ್ಮಿಸುವ ಜೊತೆಗೆ ಸಮಾಜಮುಖಿ ಕಾರ್ಯಗಳೊಂದಿಗೆ ಮಾಜಿ ಸೈನಿಕರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಮಾಜಿ ಸೈನಿಕರ ಸಂಘವನ್ನು ನಿರ್ಮಾ ನಿರ್ಮಿಸಿದ್ದೇವೆ. ಸಮಾನ ಮನಸ್ಕರಾದ ನಾವು ಮಾಜಿ ಸೈನಿಕರು ಜೊತೆ ಸೇರಿ ಚರ್ಚಿಸಿ ಹುದಿಕೇರಿಯಲ್ಲಿ ನಾವು ಆಗಲೇ ತಿಳಿಸಿದ ಉದ್ದೇಶವನ್ನು ಇಟ್ಟುಕೊಂಡು ಗ್ರಾಮ ಸಭೆಯಲ್ಲಿ ಚರ್ಚಿಸಿದಾಗ ಪಂಚಾಯಿತಿ ಅಧ್ಯಕ್ಷರು, ಪಿ ಡಿ ಒ ಅವರು ಸದ ಪಿ ಡಿ ಒ ಅವರು ಸದಸ್ಯರು ಹಾಗೂ ಸಾರ್ವಜನಿಕರು ಒಮ್ಮತದಿಂದ ಹುದಿಕೇರಿ ಪಟ್ಟಣದಲ್ಲಿ ನಮಗೆ ಸ್ಮಾರಕ ನಿರ್ಮಿಸಲು ಎನ್ ಒ ಸಿಯನ್ನು ನೀಡಿದರು. ಇದರ ಬಗ್ಗೆ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿಯೂ ಸಹ ನಿರ್ಣಯವನ್ನು ಕೈಗೊಂಡಿದ್ದು, ಇದಕ್ಕೆ ಅಧ್ಯಕ್ಷರಾದ ನಿವ್ಯ ಕಾವೇರಮ್ಮ, ಪಿ ಡಿ ಒ ಸದಸ್ಯರು ಹಾಗೂ ಮಾಜಿ ಸೈನಿಕರು ಹಾಗೂ ಪಂಚಾಯಿತಿ ಪ್ರತಿನಿಧಿಗಳು ಆದಂಥ ಕಿರಿಯಮಡ ಮಿಲನ್ ಗಣಪತಿ ಹಾಗೂ ಬಜ್ಜಂಗಡ ಸುನೀಲ್ ಸುಬ್ಬಯ್ಯನವರನ್ನು ಸ್ಮರಿಸಬೇಕಾಗುತ್ತದೆ. ಹಾಗೂ ನಮ್ಮ ಸಂಘದ ಗೌರವ ಅಧ್ಯಕ್ಷರಾದ ಬಯಂಡ ಯು ಕಾಳಪ್ಪನವರು ಸಹ ನಮ್ಮ ಸಂಘದ ಈ ಕೆಲಸ ಕಾರ್ಯಗಳಿಗೆ ನಮಗೆ ಸಂಘದ ಬೆನ್ನೆಲುಬಾಗಿ ನಿಂತಿರುತ್ತಾರೆ.
ಹಾಗೆಯೇ ಮಾನ್ಯರೇ, ನಾವು ನಿರ್ಣಯ ಕೈಗೊಂಡ ಹಾಗೆಯೇ ಈ ಭಾಗದ ಎಲ್ಲ ಮಾಜಿ ಸೈನಿಕರು ಸೇರಿ ತಮ್ಮ ಕೈಯಲಾದಂತಹ ಧನ ಸಹಾಯವನ್ನು ನೀಡಿ ದಕ್ಷಿಣ ಕೊಡಗು ಭಾಗದಲ್ಲಿ ಇಂತಹ ಒಂದು ಸುಂದರವಾದ ಸ್ಮಾರಕವನ್ನು ಕಟ್ಟಲು ಭಾಗಿಗ ಭಾಗಿದಾರರಾಗಿದ್ದೇವೆ. ಹಾಗೆಯೇ ಸಾರ್ವಜನಿಕರು ಸಹ ಈ ಕಾರ್ಯಕ್ಕೆ ಶ್ಲಾಘಿಸಿ ತಮ್ಮ ಬೆನ್ನಿಗೆ ನಿಂತು ಪ್ರೋತ್ಸಾಹವನ್ನು ನೀಡಿದ್ದು ಅವರನ್ನು ಸಹ ಈ ದಿವಸ ಸ್ಮರಿಸಬೇಕಾಗುತ್ತದೆ. ಇದರೊಂದಿಗೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷರಾದಂಥ ಕೊಟ್ಟುಕತ್ತರೆ ಪಿ ಸೋಮಣ್ಣನವರು, ಪೊನ್ನಂಪೇಟೆ ಕಗ್ಗಟ್ಟನಾಡು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಶ್ರೀ ಐನಂಡ ಕೆ ಮಂದಣ್ಣನವರು ಮತ್ತು ಟಿ ಶೆಟ್ಟಿಗೇರಿ ಸಂಘದ ಅಧ್ಯಕ್ಷರು ಕಟ್ಟೆರ ಎ ವಿಶ್ವನಾಥ್ ಅವರು ಸಹ ನಮಗೆ ಮಾರ್ಗದರ್ಶನ ನೀಡಿದರು. ಇನ್ನು ಮುಂದೆ ನಾವು ಈ ಸಂಘ ಯುದ್ಧ ಸ್ಮಾರಕದಲ್ಲಿ ನಮ್ಮ ದೇಶದ ರಾಷ್ಟ್ರೀಯ ಹಬ್ಬಗಳಲ್ಲಿ ದೇಶಕ್ಕಾಗಿ ಪ್ರಾಣ ತೆತ್ತ ವೀರ ಯೋಧರಿಗೆ ನಮನ ಸಲ್ಲಿಸುತ್ತಾ ಮತ್ತು ಯುದ್ಧ ಸ್ಮಾರಕಕ್ಕೆ ಯಾವುದೇ ಚ್ಯುತಿ ಬಾರದ ಹಾಗೆ ಅದರ ಹೊಣೆಯನ್ನು ನಮ್ಮ ಸಂಘವೇ ನೋಡಿಕೊಳ್ಳುತ್ತೇವೆ ಎಂದು ಹೇಳುತ್ತಾ ನನ್ನ ಈ ಪ್ರಾಸ್ತಾವಿಕ ನುಡಿಯನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.